Thank you Jesus, praise you Jesus. ಹೌದು ಯೇಸು ಪ್ರಭೆ, ನಿಮ್ಮ ಪ್ರೀತಿಗಾಗಿ ಕರುಣೆಗಾಗಿ ಸ್ತೋತ್ರ ಯೇಸು ಪ್ರಭೆ. ನಮ್ಮನ್ನು ಅನುದಿನವೂ ಕೂಡ ನೀವು ನಮ್ಮನ್ನು ನಿಮ್ಮ ಅಗಾಪೆ ಪ್ರೀತಿಯಿಂದ ತುಂಬಿಸಿ, ನಿಮ್ಮ ಆ ಒಂದು ಪ್ರೀತಿಯಿಂದಲೇ ನಮ್ಮನ್ನು ಪ್ರತಿದಿನವೂ ಕೂಡ ನಿಮ್ಮ ಪ್ರಸನ್ನತೆಯಲ್ಲಿ ಒಂದುಗೂಡಿಸಿ ನಮ್ಮನ್ನು ಮುನ್ನಡೆಸುತ್ತಿರುವುದಕ್ಕಾಗಿ ಸ್ತೋತ್ರ ಕರ್ತನೆ. ಹೌದು, ಪ್ರತಿದಿನವೂ ನಿಮ್ಮ ಪ್ರಸನ್ನತೆಯಲ್ಲಿ ಕಾಲ ಕಳೆಯಲು ನಮ್ಮನ್ನು ಸದಾ ಒಂದುಗೂಡಿಸುತ್ತಿರುವುದಕ್ಕಾಗಿ ನಮ್ಮೊಬ್ಬೊಬ್ಬರ ಮೇಲೆ ನೀವು ಒಂದೊಂದು ಯೋಜನೆ ಇಟ್ಟುಕೊಂಡು ನಮ್ಮನ್ನ ನಿಮ್ಮ ಪ್ರೀತಿಯಲ್ಲೇ ಮುನ್ನಡೆಸುತ್ತಿರುವುದಕ್ಕಾಗಿ ಕರ್ತನೆ ಸ್ತೋತ್ರ. ಕರ್ತನೆ, ನಾವು ನಿಮ್ಮನ್ನ ಅರಿತುಕೊಂಡು ನಿಮ್ಮಲ್ಲೇ ಬಲಗೊಂಡು ಜೀವಿಸುವಂತೆ ಸದಾಕಾಲ ನಿಮ್ಮ ಆ ಒಂದು ವಾಕ್ಯದಲ್ಲಿ ನಮ್ಮನ್ನ ನಿಮ್ಮನ್ನೇ ನಾವು ಅರಿತುಕೊಂಡು ಜೀವಿಸಲಿಕ್ಕೆ ಬೇಕಾಗಿರುವಂತ ನಿಮ್ಮ ಕೃಪೆಯ ಮೂಲಕವಾಗಿ ನಮ್ಮನ್ನು ಪ್ರತಿದಿನ ಒಂದುಗೂಡಿಸುವುದಕ್ಕಾಗಿ ಸ್ತೋತ್ರ ಕರ್ತನೆ. ಹೌದು ಯೇಸುವೇ, ಕಳೆದ ತರಗತಿಯಲ್ಲಿ ನಾವು ಏನನ್ನ ಆ ಪ್ರವಾದಿಯ ಮೂಲಕವಾಗಿ ನಮಗೆ ದೇವರು ತಿಳಿಸಿಕೊಟ್ಟಿದ್ದಾರೋ ಅದನ್ನ ನಾವು ಮತ್ತೆ ಈಗ ಪುನರಾವರ್ತಿಸೋಣ ಪ್ರಿಯರೇ. ಸೊ ನಮ್ಮೆಲ್ಲರನ್ನು ಕೂಡ, ನಮ್ಮ ಕುಟುಂಬಗಳನ್ನು ಕೂಡ, ಮತ್ತು ಇಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರನ್ನು ಕೂಡ, ಯಾರೆಲ್ಲ ಯೂಟ್ಯೂಬ್ ಮೂಲಕ ಫೇಸ್ಬುಕ್ ಮೂಲಕ ಯಾರೆಲ್ಲ ಆಲಿಸುತ್ತಿದ್ದಾರೋ ಆಲಿಸುತ್ತಾರೋ ಅವರೆಲ್ಲರನ್ನು ಕೂಡ ನಿಮ್ಮ ಕರಗಳಲ್ಲಿ ಒಪ್ಪಿಸಿಕೊಡ್ತೇನೆ ಯೇಸುವೆ. ಅಂತೆ ನಮ್ಮ ಆಲೋಚನೆ ಕೂಡ, ನನ್ನನ್ನು ಕೂಡ ಸಹ ನನ್ನ ಆಲೋಚನೆ, ನನ್ನ ಜ್ಞಾನ, ಬುದ್ಧಿಶಕ್ತಿ, ತಿಳುವಳಿಕೆಯನ್ನು ಕೂಡ ಪರಿಶುದ್ಧಾತ್ಮರೇ ಸಂಪೂರ್ಣ ನಿಮ್ಮ ಹತೋಟಿಗೆ ತೆಗೆದುಕೊಂಡು ನೀವು ನಮ್ಮನ್ನು ಉಪಯೋಗಿಸಿಕೊಂಡು, ನಮ್ಮ ನಾಲಿಗೆನ ಆಲೋಚನೆ ಉಪಯೋಗಿಸಿಕೊಂಡು ಕರ್ತನೆ ಪ್ರವಾದಿಯ ಮೂಲಕವಾಗಿ ಏನೆಲ್ಲ ನಮಗೆ ಪುನರ್ ತೋರಿಸಲು ನೀವು ತಿಳಿಸಿಕೊಟ್ಟಿದ್ದೀರೋ ಅದನ್ನು ನನ್ನ ನಾಲಿಗೆ ಮೂಲಕವಾಗಿ ನೀವೇ ಮಾತನಾಡುವಂತೆ ಅದನ್ನ ಪ್ರತಿಯೊಬ್ಬರು ಕೂಡ ಗ್ರಹಿಸಿಕೊಂಡು ಅರ್ಥ ಮಾಡಿಕೊಂಡು ತಮ್ಮ ಜೀವಿತದಲ್ಲೂ ನಮ್ಮೆಲ್ಲರ ಜೀವಿತದಲ್ಲೂ ಅಳವಡಿಸಿಕೊಂಡು ಜೀವಿಸಲಿಕ್ಕೂ ಬೇಕಾಗಿರುವಂತಹ ನಿಮ್ಮ ಜ್ಞಾನ ತಿಳುವಳಿಕೆಯಿಂದ ತುಂಬಿಸಬೇಕೆಂದು ಬೇಡಿಕೊಳ್ಳುತ್ತಾ, ಪರಿಶುದ್ಧನೇ ಈಗ ಬೇಡದನ್ನು ಕೂಡ ಈಗಾಗಲೇ ಹೊಂದಿಕೊಂಡಿದ್ದೇವೆ, ಹೊಂದಿಕೊಂಡದನ್ನು ಕೂಡ ಪರರಿಗೆ ತಿಳಿಸುತ್ತೇವೆ ಎಂಬುದಾಗಿ ದೃಢವಾಗಿ ನಂಬಿ ವಿಶ್ವಾಸ ನಮ್ಮ ಜೀವಳ ಕರ್ತನೆ. ಆಮೇನ್, ಆಮೇನ್, ಆಮೇನ್. Thank you Jesus, praise Jesus. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ವಿಶೇಷವಾಗಿ ನಾವು ಅನೇಕ ದಿನಗಳಿಂದ ಕಲ್ತುಕೊಂಡು ಬರ್ತಿರುವಂತಹ ವಿಷಯ ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಅದೇನಂತಂದ್ರೆ ಬಲಪಡಿಸಿಕೊಳ್ಳುವಂಥದ್ದು, ಬಿ ಸ್ಟ್ರಾಂಗ್. ಸೊ ಬಲವಾಗಿರಿ ಎಂಬುದಾಗಿ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಸೊ ಪ್ರತಿ ಮುಖ್ಯವಾಗಿ ಎಸ್ಪೆಷಲಿ ನಾವು ಹಿಂದಿನ ತರಗತಿಯಲ್ಲಿ ಕಲ್ತ್ಕೊಂಡು ಹೋಗ್ತಿದ್ದೇವೆ, ಕಲ್ತ್ಕೊಳ್ತಾ ಇದ್ದೇವೆ. ನಮ್ಮ ಅಡಿಪಾಯದ ವಾಕ್ಯ ದಾನಿಯೇಲ ಪ್ರವಾದಿಯ ಗ್ರಂಥ 11ನೇ ಅಧ್ಯಾಯ 32ನೇ ವಾಕ್ಯ.
ಯಾರು ತಮ್ಮ ದೇವರನ್ನ ಚೆನ್ನಾಗಿ ಬಲ್ಲವರಾಗಿದ್ದಾರೋ ಅವರು ಬಲಶಾಲಿಗಳಾಗಿರುತ್ತಾರೆ, ಅವರು ಸಾಧನೆಗಳನ್ನ ಸಾಧಿಸುತ್ತಾರೆ ಎಂಬುದಾಗಿ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಈವನ್ ಹಿಂದೆ ಇದ್ದಂತಹ ಭಕ್ತ ವಿಶ್ವಾಸಿಗಳು ಕೂಡ ತೆಗೆದುಕೊಳ್ಳಿ, ಆದಿಸಭೆಯ ವಿಶ್ವಾಸಿಗಳನ್ನ ತೆಗೆದುಕೊಳ್ಳಿ ಅಥವಾ ಸಂತರುಗಳನ್ನ ತೆಗೆದುಕೊಳ್ಳಿ, ಅವರೆಲ್ಲ ಹೇಗೆ ಈ ಭೂಲೋಕದಲ್ಲಿ ದೇವರ ಯೋಜನೆಯನ್ನ ಪರಿಪೂರ್ಣಗೊಳಿಸುವುದರ ಮೂಲಕ ಯಾವ ರೀತಿಯ ಸಾಧನೆಗಳನ್ನ ಮಾಡಿದ್ರು ಅಂತಂದ್ರೆ, ಒಂದೇ ಒಂದು, ಅವರಿಗೆ ಯಾವ ಕಾರಣಕ್ಕೂ ಬ್ಯಾಕಪ್ ಆಗಿ ಸಪೋರ್ಟ್ ಆಗಿ ಯಾರೂ ಇರಲಿಲ್ಲ. ಅವರಿಗಿದ್ದಿದ್ದು ಒಂದೇ ಒಂದು ದೇವರು. ತಮ್ಮ ಜೊತೆಯಲ್ಲಿರುವಂತಹ ದೇವರನ್ನ, ತಮ್ಮನ್ನು ಸೃಷ್ಟಿಸಿದಂತಹ ದೇವರನ್ನ, ಸೃಷ್ಟಿಕರ್ತರನ್ನ, ಅವರ ಚಿತ್ತವನ್ನ, ಅವರ ಯೋಜನೆಯನ್ನ ಅರಿತುಕೊಂಡು ಅದನ್ನ ಪರಿಪೂರ್ಣಗೊಳಿಸುವ ನಿಟ್ಟಿನಲ್ಲಿ ದೇವರೊಂದಿಗೆ ಮುನ್ನಡೆಯುತ್ತಾ ಎಂತ ಏಳು ಬೀಳುಗಳು ಬಂದರೂ ಕೂಡ ಪ್ರಶ್ನೆ ಮಾಡ್ತಾ ಇರ್ಲಿಲ್ಲ. ನನಗ್ಯಾಕೆ ಬಂತು, ನನಗ್ಯಾಕೆ ಈ ಗತಿ ಬಂತು ಎಂಬುದಾಗಿ ಯಾವುದೇ ಪ್ರಶ್ನೆಗಳನ್ನ ಕೇಳಲಿಲ್ಲ. ಬದಲಿಗೆ ಆ ಪರಿಸ್ಥಿತಿಯ ಮಧ್ಯದಲ್ಲೂ ಕೂಡ ತಮ್ಮ ಗಮನವನ್ನ ಸಮಸ್ಯೆಗಳ ಕಡೆ ಕೇಂದ್ರೀಕರಿಸದೆ, ಒತ್ತಡಗಳ ಕಡೆ ಕೇಂದ್ರೀಕರಿಸದೆ, ಅವರಿಗೆ ಬಂದಿರುವಂತಹ ಇಕ್ಕಟ್ಟು ಬಿಕ್ಕಟ್ಟುಗಳ ಕಡೆ ಗಮನವನ್ನ ಕೇಂದ್ರೀಕರಿಸದೆ, ಅದರ ಮಧ್ಯದಲ್ಲೂ ಕೂಡ ಪ್ರಿಯರೇ, ತುಂಬಾ ಮುಖ್ಯವಾಗಿ ಈವನ್ ಫಾಸ್ಟ್ ಆಗಿ ದೇವರ ರಾಜ್ಯವನ್ನ ಕಟ್ಟಲಿಕ್ಕಾಗಿ ಓಡ್ತಾ ಇದ್ರು. Thank you Jesus. ಅದೇ ರೀತಿಯಾಗಿ ಓಡದೆ ಹೋದ್ರೂ ಕೂಡ ಇಟ್ಟಂತಹ ಹೆಜ್ಜೆಯನ್ನ, ಆ ರೀತಿ ಓಡದೆ ಇದ್ರೂ ಕೂಡ ಇಟ್ಟಂತಹ ಹೆಜ್ಜೆಯನ್ನ ಹಿಂದೆ ತೆಗೆಯದೆ ಮಂದಗತಿಯಲ್ಲಾದ್ರೂ ಹೆಜ್ಜೆಯನ್ನ ಮುಂದೆ ಇಟ್ಕೊಂಡು ಹೋಗ್ತಾ ಇದ್ರು. ನಿಧಾನವಾಗಿ ಹೆಜ್ಜೆ ಇಟ್ಕೊಂಡು ಹೋಗ್ತಾ ಇದ್ರು. ಕೆಲವೊಂದು ಟೈಮ್ನಲ್ಲಿ ಫಾಸ್ಟ್ ಆಗಿ ಓಡ್ತಾ ಇದ್ರು ಕೂಡ ಒತ್ತಡ ಬಂದಾಗ ಎಷ್ಟೋ ಸಂದರ್ಭದಲ್ಲಿ ನಾನು ಈ ಸೇವೆಯನ್ನೇ ಬಿಟ್ಟು ಬಿಡ್ಬೇಕು, ಕ್ರಿಸ್ತನನ್ನೇ ತೊರೆದು ಬಿಡಬೇಕು, ಯಾವ ಅಂತಹ ಒತ್ತಡಗಳು ಕೂಡ ಬಂದ ಮಂದಗತಿಯಲ್ಲಾದ್ರೂ ಹೆಜ್ಜೆಯನ್ನ ದೇವರ ಗುರಿಯ ಕಡೆಗೆ ದೇವರು ಮುನ್ನಡೆಸುವಂತಹ ಹಾದಿಯಲ್ಲಿ ಮೆಲ್ಲನೆ ಹೆಜ್ಜೆ ಇಡ್ತಾ ಮುನ್ನಡೆದ್ರು. ನನ್ನ ಪ್ರೀತ ಸಹೋದರ ಸಹೋದರಿಯರೇ, ಯಾರೆಲ್ಲ ಸಂತರುಗಳಾಗಿದ್ದರೋ, ಯಾರೆಲ್ಲ ಹಿಂದೆ ಭಕ್ತ ವಿಶ್ವಾಸಿಗಳುಗಳಾಗಿ ಸಾಕ್ಷಿಗಳಾಗಿ ಪ್ರಾಣವನ್ನು ತ್ಯಾಗ ಮಾಡಿದ್ದಾರೋ ಅವರೆಲ್ಲರೂ ಕೂಡ ಒಂದೇ ಮಟ್ಟದಲ್ಲಿ ಅವರು ಸದಾಕಾಲ ಅವರ ವಿಶ್ವಾಸವಿತ್ತು, ಕಾನ್ಫಿಡೆನ್ಸ್ ಇತ್ತು, ಅವರಲ್ಲಿ ಡೌಟ್ ಬರಲಿಲ್ಲ, ಅವರಿಗೆ ಅಪನಂಬಿಕೆ ಇರಲಿಲ್ಲ ಎಂಬುದಾಗಿ ಅಲ್ಲ. ಸೊ ಅಪನಂಬಿಕೆ ಕೂಡ ಇತ್ತು. ಅವರು ಕೂಡ ನನ್ನಂತೆ ನಿಮ್ಮಂತೆ ಜನಸಾಮಾನ್ಯರು ಪ್ರಿಯರೇ. ಆಮೇಲೆ ಅವರು ಸಂತರಾಗಿದ್ದು ಈ ಲೋಕದ ವಿಷಯಗಳಿಗೆ ತಮ್ಮ ಹೃದಯ ಕಠಿಣಗೊಳಿಸಿಕೊಂಡು ದೇವರ ವಿಷಯದಲ್ಲಿ ಸೆನ್ಸಿಟಿವ್ ಆಗಿದ್ರು, ದೇವರ ವಾಕ್ಯದಲ್ಲಿ ಸೆನ್ಸಿಟಿವ್ ಆಗಿದ್ರು, ಅಷ್ಟು ಸೂಕ್ಷ್ಮತೆಯಿಂದಿದ್ರು. ತಮ್ಮ ಹೃದಯವನ್ನ ಅಷ್ಟು ಸೂಕ್ಷ್ಮತೆಯಿಂದ ದೇವರ ಕಡೆಗೆ ತೆರೆದುಕೊಟ್ಟಿದ್ರು. ಅದೇ ವ್ಯತ್ಯಾಸ ಪ್ರಿಯರೇ. ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಎಲ್ಲೂ ನಿಮಗೆ ಉತ್ತರ ಸಿಗೋದಿಲ್ಲ. ಆ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಪ್ರಭು ಯೇಸು ಆಗಿದ್ದಾರೆ. ಸೊ ಉದಾಹರಣೆಗೆ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ಬೈಬಲಲ್ಲಿ ಕ್ಲಿಯರ್ ಆಗಿ ಹೇಳ್ತದೆ, ತಮ್ಮ ದೇವರನ್ನ ಅರಿತವರಾಗಿದ್ದಾರೋ ಅವರು ಬಲಶಾಲಿಗಳಾಗಿರುವರು, ಅವರು ಸಾಧನೆಯ ಕಾರ್ಯವನ್ನ ಸಾಧಿಸುವರು. ಪ್ರಿಯರೇ, ದೇವರ ಬಯಕೆ ಏನಂತಂದ್ರೆ, ನಾನು ಮತ್ತು ನೀವು ಒಂದು ಸಾಧನೆಯಲ್ಲ, ಸಾಧನೆಗಳನ್ನ ಸಾಧಿಸಬೇಕು ಎಂಬುದಾಗಿ ಆ ಸಾಧನೆಗಳನ್ನ ಸಾಧಿಸಬೇಕು ಬೇಕೆಂದು ಹೇಳುತ್ತಿರುವಂಥದ್ದು. ನಿಮ್ಮ ಬಲ, ಶಕ್ತಿ, ನಿಮಗಿರುವಂತಹ ನಾಲೆಡ್ಜ್, ವಿಸ್ಡಮ್, ನಿಮಗಿರುವಂತಹ ಆಸ್ತಿ ಪಾಸ್ತಿ, ಇನ್ಫ್ಲೂಯೆನ್ಸ್, ಕಾರು, ಬಂಗಲೆ, ಇವುಗಳು ಯಾವುದೂ ಕೂಡ ಎಣಿಕೆ ಬರೋದಿಲ್ಲ. ತಮ್ಮ ದೇವರನ್ನ, ಜೀವಂತ ದೇವರನ್ನ ಯಾರು ಚೆನ್ನಾಗಿ ಬಲ್ಲವರಾಗಿದ್ದಾರೋ, ಅರಿತುಕೊಂಡಿದ್ದಾರೋ ಅವರು ದೇವರನ್ನ ಅರಿತುಕೊಳ್ಳುವಂಥದ್ದು. ಅವರನ್ನ ದೇವರಲ್ಲಿ, ಪ್ರಭುವಿನಲ್ಲಿ ಬಲಗೊಳಿಸುತ್ತಾರೆ. ಆ ಪ್ರಭುವಿನಲ್ಲಿ ಯಾರು ಬಲಗೊಳ್ಳುತ್ತಾರೋ, ವಿರುದ್ಧವಾಗಿ ಎಂಥ ಪರಿಸ್ಥಿತಿಗಳು ಬಂದರೂ ಕೂಡ ಪ್ರೈಸ್ ಗಾಡ್, ಬಲಗೊಂಡಂತಹ ಇವರು ಗರ್ಜಿಸುವ ಸಿಂಹವು ಕಬಳಿಸಲು ನಿಂತುಕೊಂಡರೂ ಕೂಡ ಕಿಂಚಿತ್ತೂ ಕೂಡ ಕಂಗಾಲು ಆಗುವುದಿಲ್ಲ, ಓಡಿ ಹೋಗುವುದಿಲ್ಲ, ಭಯಪಡುವುದಿಲ್ಲ, ಪ್ರಶ್ನೆ ಮಾಡುವುದಿಲ್ಲ, ಬದಲಾಗಿ ಪ್ರೈಸ್ ಗಾಡ್ ಹೆದರುವುದಿಲ್ಲ. ಸಾಧಾರಣ ವ್ಯಕ್ತಿಯಾದಂತಹ ಸಂಸೋನ ಸಿಂಹ ಬಂದು ನಿಂತಿದೆ, ಅದು ಬಟ್ ಹೋತದ ಮರಿ ಎಂಬುದಾಗಿ ಆತ ನೋಡಿದ. ಹೋತದ ಮರಿ ಎಂಬುದಾಗಿ ನೋಡಿ ತನ್ನ ಮೇಲೆ ಇಳಿದು, ಆ ಒಂದು ಸಿಂಹದ ಮೇಲೆ ಇಳಿದು ಬಂದಂತಹ ಆತನ ಮೇಲೆ ಇಳಿದು ಬಂದಂತಹ ದೇವರ ಆತ್ಮದಿಂದ ಸಿಂಹದ ಬಾಯಿಯನ್ನು ಸೀಳಿದ. ಹಾಗೆಯೇ ಎದುರುಗಡೆ ಕೆಂಪು ಸಮುದ್ರ ಇದೆ, ಹಿಂದಗಡೆ ಫರೋಹ ರಾಜ, ನಾನು ನೂರಾರು ಸಾವಿರ ವರ್ಷಗಳಿಂದ ಜೀತ ಪದ್ಧತಿಯಲ್ಲಿ ಇಟ್ಟುಕೊಂಡಂತಹ ರಾಜ ಬೆನ್ನಟ್ಟಿಸಿ ಬರ್ತಿದ್ದಾನೆ. ಈ ರೀತಿ ಸಮಸ್ಯೆಗಳು ಬರಬಹುದು. Praise God, hallelujah.
ನಿಮ್ಮ ದೇವರನ್ನ ಎಷ್ಟರ ದೇವರ ಬಗ್ಗೆ ಅರಿತುಕೊಳ್ಳುವುದು ನಿಮಗೂ ಅವರಿಗಿರುವಂತಹ ಆ ಒಂದು ಇಂಟಿಮೇಟ್ ರಿಲೇಷನ್ ಆಗಿ ಮುನ್ನಡೆಯುವಾಗ ಅದು ಪ್ರಿಯರೇ, ನಿಮ್ಮ ಮುಂದಿನ ದಿನಗಳಲ್ಲಿ ಈಗಲೇ ಬಲವನ್ನ ನೀಡುವಂಥದ್ದು, ಶಕ್ತಿ ನೀಡುವಂಥದ್ದು. ಎಸ್ಪೆಷಲಿ ಮೋಶೆ ತೀರಿ ಹೋದ ನಂತರ ಯೆಹೋಶುವನಿಗೆ ದೇವರು ಹೇಳುವುದು ಒಂದನೇ ಅಧ್ಯಾಯದಲ್ಲಿ 5:6 ಮತ್ತು 7:9 ಪದೇ ಪದೇ ಹೇಳ್ತಾ ಇದ್ರು, ಬಲಶಾಲಿಯಾಗಿರು, ಬಲವಾಗಿರು, ಸ್ಥಿರಚಿತ್ತನಾಗಿರು, be strong and be very courageous, ಧೈರ್ಯಶಾಲಿಯಾಗಿರು, ಬಲಶಾಲಿಯಾಗಿರು. ನಮ್ಮೆಲ್ಲರಿಗೂ ಗೊತ್ತಿದೆ ಪ್ರಿಯರೇ, ನೀವು ಬಲಗೊಳ್ಳದೆ, ನೀವು ಧೈರ್ಯವಾಗಿರದೆ ಕಾರಣಕ್ಕೂ ದೇವರ ಒಂದೇ ಒಂದು ವಾಗ್ದಾನವನ್ನ ನಿಮ್ಮದಾಗಿ ಕಾರ್ಯರೂಪದಲ್ಲಿ ಮಾಡಲು ಸಾಧ್ಯವಿಲ್ಲ. ವಾಗ್ದಾನದಿಂದ ಅದ್ಭುತ ಕಾರ್ಯಗಳನ್ನ ನೀವು ಸ್ವೀಕರಿಸಿಕೊಳ್ಳಲು ಸಾಧ್ಯವಿಲ್ಲ. ಒಂದು ಸರಿ ನೀವು ಬಲಹೀನರಾಗಿ ಬಿಟ್ಟರೆ, ಒಂದು ಸಲ ನೀವು ಧೈರ್ಯ ಕಳೆದುಕೊಳ್ತೀರಿ. ಪ್ರಿಯರೇ, ಯುದ್ಧದಲ್ಲಿ ಸೈತಾನ್ ಗೆದ್ದು ಬಿಟ್ಟ. ಯಾವುದು ಯೆಹೋಶುವನಿಗೆ ಧೈರ್ಯ ಕೊಟ್ಟಿದ್ದು, ಬಲ ಕೊಟ್ಟಿದ್ದು ಪ್ರಿಯರೇ, ಮೋಶೆಯೊಂದಿಗೆ ಇದ್ದಂತಹ ನಾನು ಮೋಶೆಯನ್ನ ಮುನ್ನಡೆಸಿದಂತಹ ನಾನು, ನೀನು ಹೋಗುವ ಕಡೆಗಳೆಲ್ಲ ನಾನೇ ನಿನ್ನ ಸಂಗಡ ಇರುತ್ತೇನೆ. ನಿಮ್ಮ ಸಂಗಡ ಯಾರು ಇದ್ದಾರೋ ಅವರು ವಾಗ್ದಾನ ಮಾಡಿದ್ದಾರೆ, ನೀವು ಹೋಗುವಲ್ಲೆಲ್ಲ ನಿಮ್ಮ ಜೊತೆಯಲ್ಲಿ ಈಗಲೂ ಇದ್ದಾರೆ, ಇನ್ನು ಮುಂದೆ ಇರುತ್ತಾರೆ, ಪರಲೋಕದಲ್ಲಿ ಹೋದರೂ ಕೂಡ ಇರುತ್ತಾರೆ. ನೀವು ಪರಲೋಕದಲ್ಲಿ ಹೊಸ ಜೆರುಸಲೇಂ ಪಟ್ಟಣದಲ್ಲಿ ರಾಜ್ಯಗಳನ್ನ, ರಾಷ್ಟ್ರಗಳನ್ನ ಆಳುವಾಗಲೂ ಕೂಡ ನಿಮ್ಮೊಂದಿಗಿರುತ್ತಾರೆ. Praise God, hallelujah, hallelujah. ಏಕೆಂದರೆ ನೀವು ಬಲಗೊಂಡರೆ ಮಾತ್ರ ಆ ನಾಡನ್ನ ಪ್ರವೇಶಿಸಲು ಸಾಧ್ಯ. ಒಂದು ಆ ನಾಡಿನಲ್ಲಿ ನಿನಗಿಂತಲೂ ಎತ್ತರವಾದ ವ್ಯಕ್ತಿಗಳಿದ್ದಾರೆ, ರಾಕ್ಷಸರುಗಳಿದ್ದಾರೆ, ಅವರನ್ನ ಸೋಲಿಸಲು ಸಾಧ್ಯವಿಲ್ಲ. ನನ್ನ ಪ್ರಿಯ ಸಹೋದರ ಸಹೋದರರೇ, ಒಂದು ಮುಖ್ಯವಾದ ಕಾರ್ಯ ಏನಂತಂದ್ರೆ, ಅಂತಹ ಜನರನ್ನ ಸೋಲಿಸಬೇಕಾದರೆ ದೇವರು ಕೊಟ್ಟಿದ್ದು ಒಂದೇ ಒಂದು ವಾಗ್ದಾನ, ಒಂದೇ ಒಂದು ವಾಕ್ಯ. ಯಾವುದೇ ರೀತಿಯಾದಂತಹ ಆಯುಧಗಳನ್ನ ಕೊಟ್ಟಿಲ್ಲ. ತುಂಬಾ ತುಂಬಾ ಮುಖ್ಯವಾದದ್ದು ಪ್ರಿಯರೇ, ದೇವರು ಪದೇ ಪದೇ ಬಲಶಾಲಿಯಾಗು, ಧೈರ್ಯಶಾಲಿಯಾಗು ಯಾಕೆ ಹೇಳುತ್ತಿರುವಂತದ್ದು? ವಿರೋಧಗಳು ನಿಮ್ಮ ಸ್ವಂತ ಶಕ್ತಿಯಿಂದ ಯಾವತ್ತಿಗೂ ಎದುರಿಸಲು ಸಾಧ್ಯವಿಲ್ಲ. ಯಾವ ರೀತಿ ಎಲ್ಲರ ಮನೆಯಲ್ಲಿ ಮರಣದ ದೂತ ಈಜಿಪ್ಟ್ ದೇಶವನ್ನ ಪ್ರವೇಶಿಸಿ ಚೊಚ್ಚಲು ಗಂಡು ಮಕ್ಕಳನ್ನ, ಚೊಚ್ಚಲು ಗಂಡು ಪ್ರಾಣಿಗಳನ್ನ ಹತ್ಯೆ ಮಾಡುವಾಗ, ಅದೇ ಮರಣದೂತ ಇಸ್ರೇಲ್ ಮಕ್ಕಳ ಮನೆಯ ಮುಂದೆ ನಿಂತುಕೊಂಡು ಬಲಗಡೆ ಎಡಗಡೆಗಳ ಗೋಳಾಟ ಕೇಳುತ್ತಿದೆಯೋ?
ರಾಜನ ಮಗನು ಕೂಡ ಸತ್ತು ಹೋದ, ತನ್ನ ಮಗನನ್ನು ಕೂಡ ಉಳಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ ಪ್ರಿಯರೇ. ಆದರೆ ಯಾವುದೇ ಕಾರಣಕ್ಕೂ ಅವರು ಭಯಪಡದೆ ಮೋಶೆಯ ಮೂಲಕ ದೇವರು ಕೊಟ್ಟಂತಹ ವಾಗ್ದಾನ, ದೇವರು ಏನನ್ನು ನುಡಿದಾರೋ ಆ ನುಡಿಗೆ ತಕ್ಕಂತೆ ಕಾರ್ಯ ಮಾಡಿದ್ದೇವೆ. ಮೋಶೆಯ ಮೂಲಕ ನುಡಿದ್ರು, ನಿಲುವು ಕಂಬಗಳ ಮೇಲೆ ಒಂದು ಕುರಿಮರಿಯ ರಕ್ತವನ್ನ ಮನೆಯ ಅಡ್ಡಪಟ್ಟಿಯ ಮೇಲೂ ಮನೆಯ ನಿಲುವು ಕಂಬಗಳ ಮೇಲೂ ಹಚ್ಚಬೇಕು ಎಂಬುದಾಗಿ. ಸೊ ದೇವರು ಏನನ್ನ ನುಡಿದಿದ್ದಾರೋ ಅದರ ಪ್ರಕಾರ ಅದನ್ನ ನಂಬಿ ರಕ್ತವನ್ನ ಹಚ್ಚಿದ್ರು. ಆ ಮನೆಯನ್ನ ದೇವರೇ ಪಾಸ್ ಓವರ್ ಮಾಡಿಕೊಂಡು ಹೋಗಿರ್ತೇನೆ. ದೇವರು ದಾಟಿಕೊಂಡು ಹೋದದನ್ನ ಇಸ್ರಾಯೇಲರು ಅಂದು ನೋಡಿರ್ಲಿಲ್ಲ. ಸೊ ನಾವ್ಯಾರು ಕೂಡ ದೇವರನ್ನ ಕಣ್ಣಾರೆ ನೋಡ್ಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಪ್ರಿಯರೇ, ನಮ್ಮ ಮನೆ ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತವಾಗಿದೆ. ಯಾರು ದೇವರನ್ನ ಅರಿತವರಾಗಿದ್ದಾರೋ ಅವರು ಬಲಶಾಲಿಗಳು, ಅವರು ಸಾಧನೆಗಳನ್ನ ಸಾಧಿಸುವರು. Hallelujah, hallelujah. So ಈ ರೀತಿಯ ಪರಿಸ್ಥಿತಿಗಳು ಬರುವಾಗ ಪ್ರಿಯರೇ, ದೇವರ ವಾಗ್ದಾನ ಹೇಳ್ತದೆ, ತನ್ನ ಮಗನ ಗಾಯಗಳಿಂದ ಗುಣಪಡಿಸಿದ್ದಾರೆ, ಅದು ಸೋತು ಹೋಗಿದೆ. ಬೈಬಲ್ ಹೇಳ್ತದೆ, ದೇವರ ವಾಕ್ಯವೇ ನಮಗೆ ಸಿದ್ಧ ಔಷಧಿ. ಸೊ ಸಿದ್ಧಪಡಿಸಿದಂತಹ, ಸಿದ್ಧವಾಗಿರುವಂತಹ ಔಷಧಿ ದೇವರ ವಾಕ್ಯವೇ ನಮಗೆ ಔಷಧಿ. ದೇವರು ಸೃಷ್ಟಿಸುವಂತದೆಲ್ಲವನ್ನ ಕೂಡ ದೇವರ ನುಡಿಗೆ ಪ್ರತಿಕ್ರಿಯೆ ತೋರುತ್ತದೆ. ದೇವರ ನುಡಿ ಏನು ಹೇಳುತ್ತದೋ ಅದರ ಕಾರ್ಯ ನಿರ್ವಹಿಸುತ್ತದೆ. ಅದಕ್ಕಾಗಿ ಸಹೋದರ ಸಹೋದರಿಯರೇ, ಅನುದಿನವೂ ನಿಮ್ಮನ್ನ ಎಷ್ಟು ಮಟ್ಟಿಗೆ ಪ್ರೀತಿ ಮಾಡ್ತಾ ಇದ್ದಾರೆ. ನಾನು ನಿಮ್ಮೊಂದಿಗೆ ಇದ್ದೇನೆ, ನೀನು ಹೋಗುವ ಕಡೆಗಳೆಲ್ಲ ನಾನು ನಿಮ್ಮೊಂದಿಗಿದ್ದು ಮುನ್ನಡೆಸುತ್ತೇನೆ ಎಂದು ಹೇಳುವಾಗ ಪ್ರಿಯರೇ, ಅಂತಹ ದೇವರು ಎಷ್ಟರ ಮಟ್ಟಿಗೆ ಬಲಗೊಂಡವರಾಗಿದ್ದೀವಿ. ಅದಕ್ಕಾಗಿ ಮುಖ್ಯವಾಗಿ ನಿಮ್ಮ ಜೀವನದಲ್ಲಿ ನೀವೇನಾದರೂ ಅಭಿವೃದ್ಧಿಯಾಗಬೇಕು, ನೀವು ಏನಾದರೂ ಜಯಗೊಳ್ಳಬೇಕು, ಏನಾದರೂ ಒಂದು ಸಾಧಿಸಬೇಕು ಎಂಬುದಾಗಿ ನೀವೇನಾದರೂ ಬಯಸೋದಾದ್ರೆ, ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಬಲ ಕಳೆದುಕೊಂಡು ಬಲಹೀನರಾಗಿ ಅಂಜುಬುರುಕರಾಗಿ ಜೀವಿಸಿದ್ರೆ ನೀವು ಯಾವ ಕಾರಣಕ್ಕೂ ಈ ಲೋಕದಲ್ಲಿ ಏನನ್ನೂ ಕೂಡ ಸಾಧಿಸೋದಿಲ್ಲ. ಯಾವ ಏರಿಯಾದಲ್ಲೂ ಕೂಡ ಅಭಿವೃದ್ಧಿ ಕಾಣಲು ಸಾಧ್ಯವಿಲ್ಲ. ಹೌದು, ನಿರ್ಧಾರ ತೆಗೆದುಕೊಳ್ಳುವಾಗ ಇಲ್ಲ, ನಾನು ಯಾವುದೇ ಪ್ರಶ್ನೆ ಮಾಡೋದಿಲ್ಲ, ಸೊ ದೇವರಿಗೆ ನಾನು ಯಾವುದೇ ರೀತಿಯಾದಂಥ ಪ್ರಶ್ನೆ ಮಾಡೋದಿಲ್ಲ, ಆ ಯುದ್ಧಗಳ ಮಧ್ಯದಲ್ಲಿ ಹಾದು ಹೋಗಿ ನಾನು ಜಯವನ್ನ ಅನುಭವಿಸ್ಬೇಕು ಎಂಬುದಾಗಿ ನೀವೇನಾದ್ರೂ ಆ ರೀತಿ ನಿರ್ಧಾರ ತೆಗೆದುಕೊಂಡಿದ್ರೆ ಫಸ್ಟ್ ನೀವು ಆಲೋಚನೆ ಮಾಡ್ಬೇಕು, ಆ ಸಮಸ್ಯೆ ಒಳಗಡೆ ಕಾಲಿಡೋಕೆ ಮುಂಚಿತವಾಗಿನೇ ನೀವು ಹೇಳ್ಬೇಕು, ದುರಾತ್ಮನ ಮೇಲೆ ಈಗಾಗಲೇ ಜಯವನ್ನ ಹೊಂದಿದ್ದೇನೆ ಎಂದು. ಹೌದು ನನ್ನ ಪ್ರೀತಿಯ ಸಹೋದರಿಯರೇ, ನಾವು ಯುದ್ಧಗಳನ್ನ ಎದುರಿಸಿ ದೇವರು ಕೊಟ್ಟಂತಹ ಜಯವನ್ನ ಅನುಭವಿಸಬಹುದು. ಎಷ್ಟು ಮಂದಿ ಪ್ರಿಯರೇ ನಮ್ಮನ್ನ ನಾವು ದೇವರಲ್ಲಿ ಬಲಗೊಳಿಸ್ಕೊಳ್ತಾ ಇದ್ದೇವೆ? ಯಾರು ತನ್ನ ದೇವರನ್ನ ಅರಿತುಕೊಂಡಿರ್ತಾರೋ ಬಲಶಾಲಿಗಳಾಗಿರ್ತಾರೆ. ನೀವು ಎಷ್ಟು ಹೆಚ್ಚಾಗಿ ಹೆಚ್ಚಾಗಿ ದೇವರನ್ನ ಅರಿತುಕೊಳ್ತೀರಿ, ಬೆಂಕಿ ರೀತಿ ಏಳು ಪಟ್ಟು ಸಮಸ್ಯೆ ಬಂದಿರಬಹುದು. ಆ ಸಮಸ್ಯೆ ಬಂದಾಗ ಪರಿಹಾರವನ್ನ ಉತ್ತರ ಹುಡುಕೋದಲ್ಲ. ಏಳು ಪಟ್ಟು ಸಮಸ್ಯೆ ಇದ್ದಾಗ್ಲೂ ನನ್ನನ್ನ ಕೈ ಬಿಡದೆ ನನ್ನ ಜೊತೆಯಲ್ಲೇ ಇರುವಂತಹ ದೇವರು ಅರಿತುಕೊಂಡದ್ದರಿಂದ, ದೇವರನ್ನ ಅರಿತುಕೊಂಡದರಿಂದ ನನಗೆ ಯಾವ ಹಾನಿಯೂ ಆಗದು. ಅದಾಗಿದೆ ಪ್ರಿಯರೇ. ಸೊ ಬೈಬಲಲ್ಲಿ ನೋಡೋದಾದ್ರೆ ಮೇಷಕ್ ಮತ್ತೆ ಸದ್ರಕ್ ಅಬಿದ್ನೆಗೋ ಮಾಡಿದ್ದು ಅದೇ ಕಾರ್ಯ. ರಾಜ ಎಲ್ಲರಿಗೂ ಒಂದು ರೂಲ್ಸ್ ಮಾಡಿದ್ರೆ, ದೇವರ ಒಬ್ಬರಿಗೆ ಎಲ್ಲರಿಗೂ ಒಂದು ರೂಲ್ಸ್ ಮಾಡಿದ್ರೆ ದೇವರ ಮಕ್ಕಳಿಗೆ ಒಂದು ರೂಲ್ಸ್ ಇತ್ತು. ಅದು ಏನು ಗೊತ್ತಾ? ಇಡೀ ದೇಶಕ್ಕೆ ಆಜ್ಞೆ ಮಾಡಿದ್ದಾನೆ, ನಾನು ಏನು ದೊಡ್ಡ ಎತ್ತರವಾದಂತಹ ವಿಗ್ರಹವನ್ನ ಮಾಡಿದ್ದೇನೋ ಎಲ್ಲರೂ ಬಂದು ತುತ್ತೂರಿ ಧ್ವನಿ ಮೊಳಗುವಾಗ ನೀವೆಲ್ಲರೂ ಅದಕ್ಕೆ ಅಡ್ಡ ಬೀಳಬೇಕು ಎಂದು ಆಜ್ಞೆ ಹೊರಡಿಸಿದ. ಇಡೀ ದೇಶ ಎಲ್ಲರೂ ಬಂದು ಅಡ್ಡ ಬಿದ್ದರು. ಆದ್ರೆ ಜೀವಂತ ದೇವರನ್ನ ಅರಿತುಕೊಂಡು ಒಬ್ಬರನ್ನೇ ಆರಾಧಿಸುವಂತಹ ಇವರು, ಈ ಮೂವರು ಅಡ್ಡ ಬೀಳಲಿಲ್ಲ ಪ್ರಿಯರೇ. ಕೆಲವರು ಸಮಸ್ಯೆಗಳ ಮಧ್ಯೆ ಯೇಸುವಿನ ಗೊಂಡವರಾಗಿ ಆ ಸಮಸ್ಯೆಯನ್ನ ಮೆಟ್ಟಿ ಸಮಸ್ಯೆಯನ್ನೇ ಆಲೋಚನೆ ಮಾಡುತ್ತಾ ಹಗಲು ರಾತ್ರಿ 24 ಗಂಟೆನೂ ಕೂಡ ಸಮಸ್ಯೆಯನ್ನೇ ಆರಾಧನೆ ಮಾಡುವಂತಹ ವ್ಯಕ್ತಿಗಳನ್ನ ನೋಡ್ತಾ ಇದ್ದೇವೆ. ಈ ಮೂವರು ಯಾವಾಗ ಅಡ್ಡ ಬೀಳಲಿಲ್ಲವೋ ಪ್ರಿಯರೇ, ಆಗ ಆ ರಾಜನಿಗೆ ತಿಳಿದು ಬಂತು, ನೀವು ಯಾವ ಆಜ್ಞೆಯನ್ನ ಹೊರಡಿಸಾರೋ ಆಗಿ ಆಗ ಅವರ ಆಜ್ಞೆಯನ್ನ ಉಲ್ಲಂಘಿಸೋದಕ್ಕಾಗಿ ಅವರನ್ನ ಬೆಂಕಿಗೆ ಹಾಕಲಾಗ್ತದೆ. ಸೊ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ ಪ್ರಿಯರೇ, ಆ 7 ಪಟ್ಟು ಬೆಂಕಿಯನ್ನ ಹೆಚ್ಚಿಸಿದ್ದು. ಸೊ ಜಾಸ್ತಿ ಆ 7 ಪಟ್ಟು ಬೆಂಕಿಯನ್ನ ಜಾಸ್ತಿ ಮಾಡಲಾಗ್ತದೆ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಯಾಕೆ 7 ಪಟ್ಟು ಬೆಂಕಿ ಜಾಸ್ತಿ ಮಾಡಿರುವಂತದ್ದು ಅಂತಂದ್ರೆ, ನಿಮ್ಮ ದೇವರನ್ನ ಮುಖಾಮುಖಿಯಾಗಿ ಭೇಟಿ ಮಾಡ್ಲಿ ಎಂಬುದಾಗಿ. Praise God, hallelujah. So ವಾಕ್ಯದ ಮೂಲಕ ಅರಿತುಕೊಳ್ಳುವುದು ಮಾತ್ರವಲ್ಲ, ವಾಕ್ಯವಾಗಿರುವಂತಹ ದೇವರನ್ನ ನೋಡ್ಲಿಕ್ಕಾಗಿ, ನಿಮ್ಮ ಕಣ್ಣಾರೆ ನೋಡ್ಲಿಕ್ಕಾಗಿ, ಅನುಭವಿಸಲಿಕ್ಕಾಗಿ ಆ 7 ಪಟ್ಟು ಬೆಂಕಿ ನಿಮ್ಮನ್ನ ಹಾಳು ಮಾಡಲಿಕ್ಕಾಗಿ ಅಲ್ಲ ಪ್ರಿಯರೇ, ಸಹಾಯ ಮಾಡ್ಲಿಕ್ಕಾಗಿ ಬಂದಿರುವಂತದ್ದು. ಸೊ ಬೈಬಲ್ ಹೇಳ್ತದೆ ಪ್ರಿಯರೇ, ಬೆಂಕಿಯ ಜ್ವಾಲೆ ದೊಡ್ಡದಾಗಿತ್ತು ಅಂತಂದ್ರೆ ಯಾರೆಲ್ಲ ಅವರನ್ನ ಕಟ್ಟಿಕೊಂಡು ಹಗ್ಗದಲ್ಲಿ ಕಟ್ಟಿಕೊಂಡು ಹೊತ್ಕೊಂಡು ಹೋದ್ರು. ಸೈನಿಕರು ಸುಟ್ಟಿ ಕರಕಲಾದ್ರು ಆಗಿಬಿಟ್ರು. ಲೋಕ ಹೇಳ್ತದೆ ನೀವು ಸುಟ್ಟು ಹೋಗ್ತೀರಿ, ಪರಲೋಕ ಹೇಳ್ತದೆ ಹೋಗುವ ಕಡೆಗಳೆಲ್ಲ ನಾನು ನಿನ್ನೊಂದಿಗೆ ಸದಾಕಾಲ ಇರುತ್ತೇನೆ. ದೇವರು ಸದಾಕಾಲ ನನ್ನ ಜೊತೆಯಲ್ಲಿ. ಈವನ್ ಬೆಂಕಿಯ ಮಧ್ಯದಲ್ಲಿ ಇದ್ದರೆ ಬೆಂಕಿ ಅದು ಹೇಗೆ ಬಾಲ ಬಿಚ್ಚಕ್ಕಾಗುತ್ತೆ? ರೆಕಾರ್ಡ್. ಹಲ್ಲೆಲೂಯಾ. ಅದಕ್ಕೆ ಪ್ರಿಯರೇ, ನೀವು ಬಲಶಾಲಿ ಆದ್ರೆ ಹೇಗೆ ಬಲಶಾಲಿ ಆಗ್ತೀರಿ? ನಿಮ್ಮ ದೇವರನ್ನ ಅನುದಿನವೂ ಅರಿತುಕೊಳ್ಳುವುದರಿಂದ. ಇವರು ಹೇಳಿದ್ರು, ಪ್ರಿಯರೇ, ನಾನು ನಂಬಿದ್ದ ದೇವರು ನಮ್ಮ ಮಧ್ಯೆ ಕಾಣಿಸಿಕೊಳ್ತಾರೆ. ಯಾರು ಹೇಳಿದ್ದು? ಈ ಮೂವರು ಹೇಳಿದ್ದು, ಪ್ರಿಯರೇ, ನಾನು ನಂಬಿದ ದೇವರು ನಮ್ಮ ಮಧ್ಯೆ ಕಾಣಿಸಿಕೊಳ್ತಾರೆ ಅಂತ. ಆದರೆ ಬೆಂಕಿ ಕಾಣಿಸದೇ ಇರಲಿ, ನಾನು ವಿಗ್ರಹಕ್ಕೆ ಆರಾಧನೆ ಮಾಡೋದಿಲ್ಲ ಅಂತ ಹೇಳಿದ್ದು. ಅದಕ್ಕಾಗಿ ಪ್ರಿಯರೇ, ದೇವರನ್ನ ಅರಿತಿರುವವರು ಮಾಡುವ ಕೆಲಸ ಇದು. ದೇವರ ಆಲಯವಾಗಿದೆ, ದೇವರು ವಾಸ ಮಾಡುವಂತಹ ಆಲಯ. ಈ ಆಲಯವನ್ನ ಯಾವ ಕಾರಣಕ್ಕೂ ಮತ್ತೊಬ್ಬರ ಅಧೀನದಲ್ಲಿ, ಮತ್ತೊಂದು ವಿಗ್ರಹದ ಮುಂದೆ ಸಾಷ್ಟಾಂಗ ನಮಸ್ಕಾರ ಮಾಡಲು ದೇವರಿಗೋಸ್ಕರ. ಹೌದು ಹೌದು ಪ್ರಿಯರೇ, ನಮ್ಮ ಶರೀರ ದೇವರ ಆಲಯವಾಗಿದೆ. ಯಾವಾಗ ಬೆಂಕಿ 7 ಪಟ್ಟು ಜಾಸ್ತಿ ಮಾಡಲಾಯಿತೋ ಆಗ ಅವರು ದೇವರು ಬೆಂಕಿಯನ್ನ ಆಫ್ ಮಾಡೋದಿಲ್ಲ, ಸಮಸ್ಯೆಗಳನ್ನ ಬರೋದಕ್ಕೆ. ಬಟ್ ನಮ್ಮ ದೇವರು ಹಸಿದ ಸಿಂಹಗಳ ಗವಿಗೆ ಹಾಕುವಾಗ, ಹಸಿದಂತ ಸಿಂಹದ ಗವಿಗೆ ದಾನಿಯೇಲನನ್ನ ಹಾಕಿದಾಗ ದೇವರು ಪ್ರತ್ಯಕ್ಷರಾಗಿ ದಾನಿಯೇಲನನ್ನ ಟಚ್ ಮಾಡದಂತೆ ಅವುಗಳ ಬಾಯಿಯನ್ನ ಬಂಧಿಸಿದರು. ಅದೇ ರೀತಿ ಬೆಂಕಿಯ ಮಧ್ಯದಲ್ಲಿ ದೇವರು ಪ್ರತ್ಯಕ್ಷರಾಗಿ ಬೆಂಕಿ ಸುಡದಂತೆ ಬೆಂಕಿಯ ಮಧ್ಯದಲ್ಲಿ ದೇವರನ್ನ ಆರಾಧನೆ ಮಾಡುತ್ತಾ, ಎಂಜಾಯ್ ಮಾಡುತ್ತಾ, ಆನಂದ ಪಡುತ್ತಾ ಇದ್ದಾರೆ ಪ್ರಿಯರೇ. ಆಗ ಬೆಂಕಿಯ ಒಳಗಡೆ 3 ಮಂದಿ ಇದ್ದವರು. ಸೊ ಇನ್ನೊಂದು ನರಪುತ್ರನಂತಿರುವ ಯೇಸುವಿನ ಮುಖದಂತೆ ಇನ್ನೊಬ್ಬರು ಕೂಡ ಅಲ್ಲಿ ಕಾಣಿಸಿಕೊಳ್ತಾರೆ. ಸೊ ಅವರಾಗಿದ್ದಾರೆ ನರಪುತ್ರ ಯೇಸುವಿನ ಮುಖ. ರಾಜನಿಗೆ ತಿಳಿಯಿತು, ಆ ಬೆಂಕಿ ಒಂದು ಚೂರು ಸುಡಲಿಲ್ಲ ಪ್ರಿಯರೇ. ಅಂತಹ ನಂಬಿಕಸ್ಥ ದೇವರು, ಜೀವಂತ ದೇವರು ನಮ್ಮ ದೇವರು. ಅದಾಗಿದೆ ಪ್ರಿಯರೇ, ನೀವು ದೇವರಲ್ಲಿ ಬಲಶಾಲಿಗಳಾಗಿದ್ದಾಗ ನೀವು ಯಾವ ಕಾರ್ಯವನ್ನು ನಿಮ್ಮ ಜೀವನದಲ್ಲಿ ಅನುಭವಿಸಲು ಸಾಧ್ಯವಿಲ್ಲ. ನಿಮ್ಮ ಬಲ ಹಣವಲ್ಲ, ನೀವು ಜಯಶಾಲಿಗಳಿಗಿಂತ ಹೆಚ್ಚು ಜಯಶಾಲಿಗಳಾಗಿದ್ದೀರಿ. ಅದೇ ರೀತಿಯಾಗಿ ಇನ್ನೊಂದು ನೋಡೋದಾದ್ರೆ, ಆದಾಮನು ತಪ್ಪನ್ನ ಮಾಡಿ ಪಾಪವನ್ನ ಮಾಡಿ ಅವಿಧೇಯನಾಗಿ ನಡೆದುಕೊಂಡ. ತಾನು ಬೆತ್ತಲೆ ಆಗಿದ್ದೇನೆ ಎಂದು ತಿಳಿದು ಅಂಜೂರದ ಎಲೆಯನ್ನ ಸುತ್ತಿ ಮರದ ಪೊದೆಯ ಹಿಂದೆ ಹೋಗಿ ಅವಿತುಕೊಂಡಿರುವಾಗ ಸೊ ದೇವರು ಹೇಳ್ತಾರೆ, ಆದಾಮನೇ ಆದಾಮನೇ ಎಲ್ಲಿದ್ದೀಯಾ ಎಂಬುದಾಗಿ. ಸೊ ದೇವರು ಕೇಳುವಾಗ ಆತ ಆದಾಮನ ಹೇಳ್ತಾನೆ, ಸ್ವಾಮಿ ನಾನು ಬೆತ್ತಲೆ ಆಗಿದ್ದೇನೆ ಎಂದು ತಿಳಿದು ಮರದ ಪೊದೆಯಲ್ಲಿ ಅವಿತುಕೊಂಡಿದ್ದೇವೆ ಅಂದರು. ಆಗ ದೇವರು ತಿಳಿದು, ನಿಮಗೆ ತಿಳುವಳಿಕೆಯನ್ನು ಕೊಟ್ಟವರು ಯಾರು, who told you ಎಂಬುದಾಗಿ ಇಂಗ್ಲಿಷ್ ಬೈಬಲ್ನಲ್ಲಿ ಹೇಳ್ತದೆ. ಅದೇ ರೀತಿ ನಮ್ಮೆಲ್ಲರಿಗೂ ಹೇಳುತ್ತಿರುವಂಥದ್ದು, ನಾನು ನಿನ್ನನ್ನು ಕರೆದಿರುವಂಥದ್ದು ಜಯಶಾಲಿಗಿಂತ ಹೆಚ್ಚಿನದಾಗಿ, ಹೆಚ್ಚಿನ ಜಯಶಾಲಿಯಾಗಿದ್ದೀ ಎಂಬುದಾಗಿ. ಎಲ್ಲೂ ಕೂಡ ಹುಡುಕುವಂಥದ್ದಲ್ಲ. ಸೊ ಎಲ್ಲಾ ಸಮಸ್ಯೆಗಳು ಜಯಿಸುವುದು, ರೋಗ ಜಯಿಸುವುದು ಹೇಗಪ್ಪ, ಸಾಲ ಜಯಿಸುವುದು ಹೇಗಪ್ಪ ಎಂಬುದಾಗಿ, ಸೊ ಉದ್ಯೋಗ ಹುಡುಕುವುದು ಹೇಗಪ್ಪ ಎಂಬುದಾಗಿ ಅದನ್ನ ನಾವು ಹುಡುಕುವಂಥದ್ದಲ್ಲ. ಮೊದಲು ದೇವರ ರಾಜ್ಯ ಹುಡುಕಿ, ದೇವರ ರಾಜ್ಯ ಹುಡುಕುವಾಗ ದೇವರ ರಾಜ್ಯದ ಒಡೆಯ ಹೇಳ್ತಿದ್ದಾರೆ, ನೀನು ಈಗಾಗಲೇ ಜಯಶಾಲಿಗಳಿಗಿಂತಲೂ ಹೆಚ್ಚಿನವಳಾಗಿದ್ದಿ, ಹೆಚ್ಚಿನವನಾಗಿದ್ದಿ ಎಂಬುದಾಗಿ. ಹೌದು ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ಮುಖ್ಯವಾಗಿ ದುರಾತ್ಮನು ನಮ್ಮ ದೌರ್ಬಲ್ಯತೆಯಲ್ಲಿ ಅಂಜುಬುರುಕ ರೀತಿಯಲ್ಲಿ ಜೀವಿಸಲಿಕ್ಕೆ ಏನೆಲ್ಲ ತನ್ನ ಕೈಯಲ್ಲಿ ಏನೇನು ಮಾಡಬೇಕೋ ಅದೆಲ್ಲವನ್ನು ಕೂಡ ನಮ್ಮ ಮನಸ್ಸನ್ನ ಹೇಗಾದ್ರೂ ಮಾಡಿ ಒತ್ತಡಕ್ಕೆ ತರಲು ಪ್ರಯತ್ನಿಸುತ್ತಿರ್ತಾನೆ. ಹೌದು ಪ್ರಿಯರೇ, ಯಾವ ರೀತಿಯಲ್ಲಿ ಕೋಳಿ ಮರಿಗಳು ತಮ್ಮ ಪ್ರಾಣವನ್ನ ಹಾವನ್ನ ನೋಡಿ ಪ್ರಾಣವನ್ನ ಉಳಿಸಿಕೊಳ್ಳಲಿಕ್ಕಾಗಿ ಗೂಡು ಸೇರಿಕೊಳ್ತಾವೋ, ಆದ್ರೆ ಹದ್ದು ಮಾತ್ರ ಹಾವನ್ನ ನೋಡ್ತದೋ ಅದನ್ನ ನೋಡಿ ಬೇಟೆಗಾಗಿ ಎತ್ತರ ಸ್ಥಳದಿಂದ ಕೆಳಗೆ ಬಂದು ಬಡಿದು ಬಾಯಿಗೆ ಹಾಕಿಕೊಳ್ತದೆ. ನಾವು ಕೂಡ ದೌರ್ಬಲ್ಯತೆಯಲ್ಲಿ ನಾವು ಅಂಜುಬುರುಕರಾಗದಂತೆ ಸೊ ಅವನಿಗೆ ತಿಳಿದಿದೆ ಪ್ರಿಯರೇ, ಅವರು ಜಯಶಾಲಿಗಳಿದ್ದಾರೆ ಎಂಬುದಾಗಿ. ಅದ್ಭುತ. ಹಾಗಾದ್ರೆ ದೇವರನ್ನ ಆದ ಒಂದು ನಿಕಟವಾದ ಅನ್ಯೋನ್ಯತೆಯ ಒಂದು ಅನುಭವದ ಜ್ಞಾನವನ್ನ ಹೊಂದಿರುವಂಥದ್ದು. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ಸೊ ಈಗ ನಾವು ಈಗಾಗಲೇ ಜಯಶಾಲಿಯನ್ನ ಆಗಿದ್ದೇವೆ ಎಂಬುದಾಗಿ ನಮ್ಮನ್ನು ಕರೆದಂತಹ ದೇವರಿಗೆ ಸ್ತೋತ್ರವನ್ನ ಸಲ್ಲಿಸೋಣ. ನಾವು ಕೂಡ ಕರ್ತರಿಗೆ ಆರಾಧಿಸೋಣ.
ಸೊ ಆರಾಧನೆ ಎಂಬುದಾಗಿ ನಾವು ಹೇಳುವಾಗ ಯಾವ ರೀತಿ ಶದ್ರೇಕ್ ಮತ್ತೆ ಮೇಷಕ್ ಅಬೇದ್ನೆಗೋ ಅವರು ಕೂಡ ಆ ಬೆಂಕಿಯ ಮಧ್ಯದಲ್ಲಿ ಯಾವ ರೀತಿ ಆರಾಧಿಸಿದರು, ಸೊ ನಾವು ಕೂಡ ಅವರ ರೀತಿಯಲ್ಲಿ ಜಯಶಾಲಿಗಳಾಗಿದ್ದು ಧೈರ್ಯಶಾಲಿಯಾಗಿ ಯೆಹೋಶುವನಿಗೂ ಕೂಡ ಸ್ಥಿರ ಚಿತ್ತನಾಗಿರು, ಧೈರ್ಯದಿಂದಿರು ಎಂಬುದಾಗಿ ನಮ್ಮೆಲ್ಲರನ್ನು ಕೂಡ ದೇವರು ಕರೆದು ನುಡಿಯುತ್ತಿದ್ದಾರೆ. ಸೊ ದೇವರಿಗೆ ಸ್ತುತಿ ಸ್ತೋತ್ರವನ್ನ, ಘನ ಮಹಿಮೆಯನ್ನ ಕೂಡ ಸಲ್ಲಿಸೋಣ ಪ್ರಿಯರೇ. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ಕರ್ತನಿಗೆ ಸದಾ ಕಾಲಕ್ಕೂ ಕೂಡ ನಾವು ಆರಾಧಿಸಿ ಸ್ತುತಿ ಸ್ತೋತ್ರಗಳನ್ನ ಸಲ್ಲಿಸೋಣ ಪ್ರಿಯರೇ. ಅದು ವಾಕ್ಯದ ಮೂಲಕವಾಗಿ ನಾವು ಸ್ತುತಿಸೋಣ, ಆರಾಧಿಸಲು ಹೋಗೋಣ ಪ್ರಿಯರೇ. Thank you Jesus, thank you Jesus, praise Jesus. ಹೌದು ಯೇಸು ಪ್ರಿಯ ಯೇಸುವೆ, ಈಗ ನಾವು ಇಷ್ಟು ಹೊತ್ತು ಕಾಲ ನಿಮ್ಮ ಆ ಒಂದು ಪ್ರಸನ್ನತೆಯಲ್ಲಿ ನಮಗೆ ಗೋಚರಪಡಿಸಿದ್ದೀರಿ. ಯಾವ ರೀತಿಯಲ್ಲಿ ನಿಮ್ಮನ್ನು ಆರಾಧಿಸಬೇಕು, ನಿಮ್ಮ ವಾಕ್ಯಗಳನ್ನ ಮತ್ತು ನಿಮ್ಮ ವಾಕ್ಯದ ಮೂಲಕ, ನಿಮ್ಮ ವಾಗ್ದಾನದ ಮೂಲಕ, ನಿಮ್ಮ ನುಡಿಯ ಮೂಲಕವಾಗಿ ನಾವು ಜಯಿಸಲಿಕ್ಕೆ ಸಾಧ್ಯ. ಆ ಸೈತಾನನ ಕಾರ್ಯಗಳು, ಒತ್ತಡಗಳನ್ನು ಕೂಡ ನಾವು ಯಾವ ರೀತಿಯಲ್ಲಿ ಅದನ್ನ ನಾವು ಸೋಲಿಸಬಹುದು ಎಂಬುದಾಗಿ ಕೂಡ ನಮಗೆ ಇಷ್ಟು ಹೊತ್ತು ಕಾಲ ನಮಗೆ ತಿಳಿಸಿದ್ದೀರಿ ಕರ್ತನೆ. ನಮ್ಮನ್ನು ಪೋಷಿಸಿ ಮುನ್ನಡೆಸುತ್ತಾ ಪವಿತ್ರ ಆತ್ಮರು ಕೂಡ ಅವರ ಜ್ಞಾನದ ಮೂಲಕವಾಗಿ ನಮ್ಮನ್ನು ಮುನ್ನಡೆಸುವಂತೆ ಬೇಡಿಕೊಳ್ಳುತ್ತಾ, ಈಗ ಏನನ್ನ ಬೇಡಿಕೊಂಡಿದ್ದೆವು ಅದನ್ನೆಲ್ಲವನ್ನು ಕೂಡ ಪವಿತ್ರ ಆತ್ಮರ ಬುದ್ಧಿಶಕ್ತಿ ತಿಳುವಳಿಕೆಯೊಂದಿಗೆ ನಾವು ಹೊಂದಿಕೊಂಡಿದ್ದೇವೆ ಎಂಬುದಾಗಿ ದೃಢವಾಗಿ ವಿಶ್ವಾಸ ನಮ್ಮ ಜೀವ ಕರ್ತನೆ. ಆಮೇನ್, ಆಮೇನ್, ಆಮೇನ್.